ನಮ್ಮ ಹುಬ್ಳ್ಯಾಗ ಯಾವ್ದು ಹೊಸ ಬರ್ತೈತಿ ಗಾಡಿ ಅದು ತೊಗೊಂಡು ಕಸ ಮಾಡಿಬಿಡೋದು, ಕಚರ ಮಾಡಿಬಿಡೋದು ಗಾಡಿ ಅದು.
ಯಾವುದಕ್ಕೆ ಜಾಸ್ತಿ ಬಾಡಿಗೆ ಇದೆ ನಿಮ್ಮ ಕಡೆ?
ಮೀನಾ ಮೀನಾ ಮೀನಾ.
ಮೀನಾಗೆ ಜಾಸ್ತಿ ಗಾಡಿ ಮಾಡ್ಬೇಕಂತಿದ್ದೀರಾ?
ಮುಂದಿನ ತಿಂಗಳು ಎರಡು ಗಾಡಿ ಬರ್ತಾವೆ, ಹದಿನಾಲ್ಕು ಟೈರು.
ನಿಮ್ಮದೇ ಸ್ವಂತ?
ಹ್ಞೂ ಹ್ಞೂ ಹಾಂ, ಹೈದ್ರಾಬಾದ್ ಲೈನಿಗೆ ನಮ್ಮ ಮೆಣ್ಸಿನ್ಕಾಯಿ ಈಗ ಸೀಸನ್ ಇತ್ತಿಲ್ಲ, ಕಮ್ಮಿ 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 ಅಲ್ಲ ಅಂದರೂ ಹುಬ್ಳಿ ಗಾಡಿ ನಲ್ವತ್ತೈವತ್ತು ಗಾಡಿ ಹೋಗವು.
ಹಾಂ ಹಾಂ ಒಂದು ಮಂತಿಗೆ ಗಾಡಿ ಆಕ್ಸಿಡೆಂಟ್ ಆಗೋದು ಏನಕ್ಕೋಸ್ಕರ?
ಹ್ಞೂ ಟಾಟಾ ಮಾಡೋದು ನಮ್ಮ ಹುಬ್ಳಿಯಲ್ಲಿ ಮಾರ್ಕೆಟ್ನಲ್ಲಿ ಯಾವ ಗಾಡಿ ನಡೀತೈತಿ ಆ ಗಾಡಿ ತೊಗೋಬೇಕು. ಲೈಲ್ಯಾಂಡ್ ನಡೆದ್ರೆ ಲೈಲ್ಯಾಂಡ, ಬುಲೋರ್ ನಡೆದ್ರೆ ಬುಲೋರ.
ನಿಮಗೆ ವ್ಯಾಲ್ಯೂ ಸಿಗಲ್ಲ ಅಲ್ವಾ ಸೇಲ್ ಮಾಡಿದರೆ
ತೊಗೊಂಬರೋದು ನಾವು ಐವತ್ತು ಸಾವಿರ, ಇಪ್ಪ ಐವತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ ಗಾಡಿ ಬ್ಯಾಂಕಲ್ಲಿ.
ಬ್ಯಾಂಕಲ್ಲಿ? ಓಕೆ.
ಕಂತು ಕಟ್ಕೊಂತ ಹೋಗ್ತೀವಿ ಎರಡು ವರ್ಷ ಮಟ್ಟ. ಇದ್ರದ್ದು ಇದ್ರ ಇದು ಮೂತ್ ಕಾಯಿ ಮೂತ್ ಕಾಗಕ್ಕೆ ಬಂತ ತೊಗೊಂಡು ಹೋಗಿ ಆಚೆ ಗಾಡಿ. ಇದ್ರದ್ದು ಎಷ್ಟು ರೊಕ್ಕ ಬರ್ತಾವ?
ಜಾಸ್ತಿ ಅಂದ್ರೆ ಎಷ್ಟು ಕಿಲೋಮೀಟರ್ ಓಡಿಸ್ಬೋದು ಒಂದು ದಿನಕ್ಕೆ?
ಇನ್ನೇ ಹೋಗಿದ್ದೆ ನಾವು ವಿಜಯವಾಡ ಕಡೆ. ನಾನು ಇಷ್ಟ ಎರಡು ವರ್ಷ ಮಟ್ಟ ಓಡಿಸಿ ಮತ್ತೆ ಮಾರ್ಬಿಡೋದು ಗಾಡಿ. ನಾವು ಹುಬ್ಳಿಯಲ್ಲಿ ನಡೀತೈತಿ, ಇಲ್ಲಿ ಏನೈತಿ ಗೊತ್ತಿಲ್ಲ ನಮ್ಗೆ.
So friends, let start the vlog guys. Friends, ಇವಾಗ ನಮ್ಮ ಜೊತೆ ಇದ್ದಾರೆ ಇಬ್ರಾಹಿಂ ಬೈ ಇದ್ದಾರೆ. Welcome by. Intra V ಸೆವೆಂಟಿನಾ?
ಹಾಂ, ಸೆವೆಂಟಿ. ಏನಿಲ್ಲ, ಚ ಓಡ್ಸೋಕೆ ಚಲೋ ಚಲೋ ಐತಿ, ಅಂಥದ್ದೇನು ಪ್ರಾಬ್ಲಮ್ ಇಲ್ಲ.
ಓಕೆ.
ಎರಡು ವರ್ಷ ಬರ್ತೈತಿ ಗಾಡಿ. ರಪ್ಪಟ್ ರಪ್ಪಟ್ಟ ಬಡಿದ್ರೆ ಎರಡು ವರ್ಷ.
ಅದಕ್ಕಿಂತ ಜಾಸ್ತಿ ಬರಲಿಕ್ಕಿಲ್ಲ. ಓಕೆ, ಅದಕ್ಕಿಂತ ಜಾಸ್ತಿ ಇಲ್ಲ.
ನಮ್ಮ ಏನಕ್ಕೆ ನಮ್ಮ ಏನಕ್ಕೆ ಎರಡು ವರ್ಷ ನಡೀತೈತಿ.
ಅದಾದ್ಮೇಲೆ ಸೇಲ್ ಮಾಡ್ತೀರಾ?
ಅದ್ರ ಮ್ಯಾಗ ಸೇಲ್.
ಓಕೆ. ಇದಕ್ಕಿಂತ ಮೊದಲು ಯಾವ್ದು ಓಡಿಸ್ತಾ ಇದ್ರಿ?
ಹ್ಞೂ ವಿ ಥರ್ಟಿ.
ಈ ತರ್ಟಿ.
ಹಾಂ, ಅದಕ್ಕೆ ಹದಿನಾಲ್ಕು ತಿಂಗಳು ಇಟ್ಕೊಂಡ್ವಿ.
ಹಾಂ,
ಹದಿನಾಲ್ಕು ತಿಂಗಳು ನೋಡ್ಕೊಂಡು ಮಾರಿಬಿಟ್ವಿ. ಹಾಂ, ಗೇರ್ ಬಾಕ್ಸ್ ಹೊಡೆದಿತ್ತದ ಅದು.
ಅದು ಎಷ್ಟು ಖರ್ಚು ಬರುತ್ತೆ ಅದು
ಹಾಂ, ಅದಕ್ಕೆ ಗೇರ್ ಬಾಕ್ಸ್ಗೆ ಐವತ್ತು ಸಾವಿರ.
ಬರೀ ಗೇರ್ ಬಾಕ್ಸಿಗೆ?
ಹ್ಞೂ, ಹೊಸ ತೊಗೊಂಡು ಹಾಕಬೇಕಂತ.
ಓಕೆ. ಏನಕ್ಕೆ ಟಾಟಾ ಗಾಡಿನೇ ಮಾಡಿರೋದು ಏನಕ್ಕೆ
ಟಾಟಾ ಮಾಡೋದು ನಮ್ಮ ಹುಬ್ಳಿಯಲ್ಲಿ ಮಾರ್ಕೆಟ್ನಲ್ಲಿ ಯಾವ ಗಾಡಿ ನಡೀತೈತಿ ಆ ಗಾಡಿ ತೊಗೋಬೇಕು.
ನೀವು?
ಹಾಂ,
ಇವಾಗ ಲೈಲ್ಯಾಂಡ್ ನಡ್ರೆ ಲೈಲ್ಯಾಂಡ್ ಮಾಡ್ತೀರಾ?
ಲೈಲ್ಯಾಂಡ್ ನಡೆದ್ರೆ ಲೈಲ್ಯಾಂಡ, ಬುಲೋರ್ ನಡೆದ್ರೆ ಬುಲೋರ. ನಮ್ಮ ಹುಬ್ಳ್ಯಾಗ ಯಾವ್ದು ಹೊಸ ಬರ್ತೈತಿ ಗಾಡಿ ಅದು ತೊಗೊಂಡು ಕಸ ಮಾಡಿಬಿಡೋದು, ಕಚರ ಮಾಡಿಬಿಡೋದು ಗಾಡಿ ಅದು.
ಹ್ಞೂ ತಗೋಗ್ತಾರಾ?
ಹ್ಞೂ, ವ್ಯಾಲ್ಯೂ ಇರೋಲ್ಲ.
ವ್ಯಾಲ್ಯೂ ಇರಲ್ಲ ಅಲ್ಲ.
ನಮ್ಮ ಹುಬ್ಳ್ಯಾಗ ಇದು ಇರ್ಬಿ ಕಡಿಮೆ, ಈ ಗಾಡಿ ಜಾಸ್ತಿ ಆಗ್ಯಾವ.
ವಿ ಸೆವೆಂಟಿ ಜಾಸ್ತಿ ಆಗಿದೆ.
V seventy, V thirty, V fifty ಸಿಕ್ಕಾಪಟ್ಟೆ ಗಾಡಿ.
ಆದರೂ ಸಹ ಮಾಡಿದ್ದೀರಾ?
ಮತ್ತು ಏನು ಮಾಡೋದು, ದಂಧೆನೇ ಇದೈತಿ, ಮಾಡೋದು ಇದು ನಾವು.
ಓಕೆ.
ಹ್ಞೂ,
ಇದರಲ್ಲಿ ಏನೆಲ್ಲ ಫ್ಯೂಚರ್ಸ್ ಇದೆ? ಇದು ಮ್ಯೂಸಿಕ್ ಸಿಸ್ಟಮ್ ಅವರೇ ಕೊಟ್ಟಿರೋದಾ?
ಏ ನಾವು ಹಾಕಿದ್ದು.
ನೀವು ಹಾಕ್ಸಿರೋದು?
ಹ್ಞೂ, ಐದು ಲಿವರ್ಸ್ ಕೂಡಿ ಆರು ಗೇರು.
ಗೇರ್ಲ್ಲ ಎಷ್ಟು ಬರುತ್ತೆ? ರಿವರ್ಸ್ ಕೂಡಿ ಫೈವ್ ಪ್ಲಸ್ ಒನ್ನು.
ಹಾಂ ಹಾಂ,
ಓಕೆ. ಅಂದರೆ ಅಪ್ಪಿಗೆಲ್ಲ ಚೆನ್ನಾಗಿರುತ್ತಲ್ವಾ?
ಏಯ್ ಚೆನ್ನಾಗಿ. ಹ್ಞೂ, ಲೈಲ್ಯಾಂಡ್ದಂಗೆ ಹಂಗೆ ಹೋಗಂಗಿಲ್ಲ.
ಚೆನ್ನಾಗಿರುತ್ತೆ.
ಅದೇ ಗೇರ್ನಾಗ ಹೋಗ್ಬೇಕು, ಐದನೇ ಗೇರ್ನಾಗ ಹೋಗ್ಬೇಕು, ನಾಲ್ಕನೇ ಗೇರ್ನಾಗ ಹೋಗ್ಬೇಕು. ಆರನೇ ಗೇರ್ನಾಗ ಹೋಗಂಗಿಲ್ಲ. ಐದನೇ ಗೇರ್ನಾಗ ಇಲ್ಲಂದ್ರೆ ಎಪ್ಪತ್ತರಾಗ ಸ್ಪೀಡ್ ಇದ್ರೆ ಅರವತ್ತು ಸ್ಪೀಡ್ನಾಗ ಏರ್ತೈತಿ.
ಇಂಟ್ರಾ.
ಹಾಂ, ಈ ಗಾಡಿ ಇಂಟ್ರಾ ಯಾವುದ್ರಲ್ಲಿ ಆಗಲಿ, ವಿ ಫಿಫ್ಟೀನ್ ಆಗಲಿ, ವಿ ಥರ್ಟೀನ್ ಆಗಲಿ ಏರ್ತೈತಿ ಅರವತ್ತು ಸ್ಪೀಡ್ನಾಗ.
ಓಕೆ ಓಕೆ.
ಹಾಂ,
ನೀವು ಇಂಟ್ರಾ ವಿ ಫಿಫ್ಟೀನ್ ಬಿಟ್ಟು ಇಂಟ್ರಾ ವಿ ಸೆವೆಂಟಿ ಮಾಡಿರೋದು ಏನಕ್ಕೆ?
ಅದ್ರಾಗ ಅದು ಮೊದಲು ನಾ ತೊಗೊಂಡಿದ್ದ V V thirty V thirty ತೊಗೊಂಡ ಮ್ಯಾಗ ಇದು ಗಾಡಿ ಬಂತು.
Okay ಓಕೆ.
ಇದಕ್ಕೆ ನಾವು ಮೀನದ ಬಾಕ್ಸ ಎಮ್ಮ ನಾಲ್ಕು ಟನ್, ನಾಲ್ಕೂವರೆ ಟನ್ನ ಅಷ್ಟು ಹಾಕ್ತೀವಿ ನಾವು.
Overload.
Overload. ಏ ಇದು ಕೆಪಾಸಿಟಿ ಹದಿನೇಳು ನೂರ ಐವತ್ತು.
Tonnage capacity ಎಷ್ಟು ಬರುತ್ತೆ? ಎರಡು ಟನ್ಕಿಂತ ಕಡಿಮೆ.
ಹಾಂ,
ಇದಕ್ಕೆ ಯಾವ ಗಾಡಿ ಕಂಪೇರ್ ಮಾಡ್ಬೋದು ಮಾರ್ಕೆಟಲ್ಲಿ ಇದಕ್ಕೆ?
ನನಗೆ ಬಡ ದೋಸ್ತ್. ಹಾಂ,
ಅಂದರೆ ಬಡ ದೋಸ್ತಲ್ಲಿ ಯಾವುದು ಥರ?
I four I four ಹಾಂ.
I four ಅದೇ ಕಾಂಪಿಟೇಷನ್ನು.
ಹ್ಞೂ
ಇದಕ್ಕೆ ಟೈರಲ್ಲಿ ಯಾವ್ದು ಬರುತ್ತೆ ಇದಕ್ಕೆ?
ಬಡ ದೋಸ್ತ ಪ ಹದಿನೈದು ನಂಬರ್ ಟೈರ್ ಬರುತ್ತೆ,
ಬಡ ದೋಸ್ತಲ್ಲಿ same tyre.
Same tyre.
Okay, maintenance ಎಲ್ಲ ಏನೇನು ಬರುತ್ತೆ ಇದಕ್ಕೆ?
ಮೇಂಟೆನೆನ್ಸ್ ಜೀರೋ ಐತಿ. ಇನ್ನೂ ಮಟ್ಟ ನಾ ಸರ್ವಿಸ್ ಮಾಡಿಸಿಲ್ಲ.
ಓಕೆ
ಮೊನ್ನೆ ಸರ್ವಿಸ್ ಮಾಡಿಸಿದ್ದೆ, ಮೂವತ್ತೆರಡು ಸಾವಿರ ಚಿಲ್ಲರೆ ಆಗೈತಿ.
ಓಕೆ. ಎಷ್ಟು ಮಂತ್ ಆಯ್ತು ಗಾಡಿ ತೆಗೆದು?
ಇದು ಒಂದು ವರ್ಷ.
ಒಂದು ವರ್ಷ ಆಯ್ತು. ಇನ್ನೂ ತನಕ ಏನು ಶೋ ಕೆಲಸನೇ ಮಾಡಿಸಿಲ್ಲ?
ಹಾಂ, ಒಂದು ಸರ್ವಿಸ್ ಮಾಡಿಸಿದ್ದು, ಫಸ್ಟ್ ಸರ್ವಿಸ್ ಹತ್ತು ಸಾವಿರಕ್ಕೆ.
ಓಕೆ,
ಇನ್ನೂ ಮಟ್ಟ ಏನೂ ಮಾಡಿಲ್ಲ.
ಏನೂ ಮಾಡಿಲ್ಲ.
ಹಾಂ ಹಾಂ,
ಓಕೆ, ಅಂದರೆ ಇವಾಗ ಹೊಸದಾಗಿ ತಗೋಬೋದಾ ಗಾಡಿ?
ತೊಗೋಬೋದು.
ಮತ್ತು ನೀವು ಹೇಳ್ತೀರಲ್ಲ ಕೆಲಸ ಬರುತ್ತೆ ಅಂತ ತುಂಬ.
ಎರಡು ವರ್ಷ ಮಟ್ಟ ಓಡಿಸಿ ಮತ್ತೆ ಮಾರಿಬಿಡೋದು ಗಾಡಿ. ನಾವು ಹುಬ್ಳಿಯಲ್ಲಿ ನಡೀತಿ, ಇಲ್ಲಿ ಏನೈತಿ ಗೊತ್ತಿಲ್ಲ ನಮ್ಗೆ.
ಹುಬ್ಳಿಲೆಲ್ಲ ಅದೇ ಥರನಾ?
ಅದೇ ಥರ
ಅದೇ ಥರ ಅಂದರೆ ಏನಕ್ಕೋಸ್ಕರ ಹೊಸ ಗಾಡಿ ಅಂದರೆ ನಿಮಗೆ ವ್ಯಾಲ್ಯೂ ಸಿಗಲ್ಲ ಅಲ್ವಾ ಸೇಲ್ ಮಾಡಿದರೆ
ತೊಗೊಂಬರೋದು ನಾವು ಐವತ್ತು ಸಾವಿರ, ಇಪ್ಪ ಐವತ್ತು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ತೊಗೊಂಬರ್ತೀವಿ ಗಾಡಿ ಬ್ಯಾಂಕಲ್ಲಿ.
ಬ್ಯಾಂಕಲ್ಲಿ? ಓಕೆ
ಕಂತು ಕಟ್ಕೊಂತ ಹೋಗ್ತೀವಿ ಎರಡು ವರ್ಷ ಮಟ್ಟ. ಇದ್ರದ್ದು ಇದ್ರ ಇದು ಮೂತ್ ಕಾಯಿ ಮೂತ್ ಕಾಗಕ್ಕೆ ಬಂತು, ತೊಗೊಂಡು ಹೋಗಿ ಪಾಚಿ ಗಾಡಿ.
ಓಕೆ.
ಮತ್ತು ಅದ್ರ ರೊಕ್ಕದ ಇದು ಇದ್ರದ್ದು ಎಷ್ಟು ರೊಕ್ಕ ಬರ್ತಾವೆ ಅದೇ ರೊಕ್ಕ ಕಟ್ಟಿ ಮತ್ತೆ ಬೇರೆ ತೊಗೊಂಬರೋದು.
ಅದು ಎಷ್ಟನ್ನ ಬರಲಿ, ಅಷ್ಟೇ ಬರ್ಬೇಕಂತ ಏನಿಲ್ಲ.
ಹಾಂ, ಏನಿಲ್ಲ.
ಓಕೆ, ಇದೇ ಥರ ಎಷ್ಟು
ಇದಕ್ಕೆ ನಾ ಮೂರು ಲಕ್ಷ ರೂಪಾಯಿ ಕಟ್ಟೀನಿ, ಬ್ಯಾಂಕ್ ಲೋನ್ ಐತಿ ಇದಕ್ಕೆ.
ಯಾವ ಬ್ಯಾಂಕಲ್ಲಿ ಫೈನಾನ್ಸ್ ಮಾಡಿದ್ದೀರಾ?
ಇದಕ್ಕೆ K V G Karnataka.
Karnataka bank.
ಹಾಂ, ಫೈನಾನ್ಸ್ ಇಲ್ಲ, ಬ್ಯಾಂಕ್ ಲೋನ್ ಐತಿ ಇದು.
ಓಕೆ, ಮಂತಿಗೆ ಎಷ್ಟು ಬರುತ್ತೆ ಇ ಎಮ್ ಐ?
ಹನ್ನೆರಡು ಸಾವಿರ ರೂಪಾಯಿ ಮಾಡೇನಿ ನಾನು.
ಹನ್ನೆರಡು ಸಾವಿರ ಕಟ್ಕೋಗ್ಬೋದಾ?
ಹ್ಞೂ ಹಾಂ, ಆರಾಮ್ಸೆ. ನಾ ಯಾ ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ ಕಟ್ತೀನಿ. ಹನ್ನೆರಡು ಸಾವಿರ ಕಂತು ಐತಿ, ನಾ ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ ನಾ ಕಟ್ತೇನೆ.
ನೀವೇ ಜಾಸ್ತಿ ಕಟ್ತಾ ಇದ್ದೀರಾ.
ಹಾಂ,
ಹಾಗಾದರೆ ದುಡಿಮೆ ಎಷ್ಟು ಮಾಡ್ತೀರಾ
ನಾನು ಮ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ದುಡ್ಡು ಮತ್ತೆ ಬೀಳ್ತೀನಿ ತಿಂಗಳ.
ತಿಂಗಳ? ಈ ಥರದ್ದು ಎಷ್ಟು ಗಾಡಿ ಇದೆ ನಿಮ್ಮ ಹತ್ರ?
ಇದು ಇಂಥದ್ದು ಎರಡದೆ.
ಸೆವೆಂಟಿ.
ಹಾಂ, ಈ ಕಮೆಂಟು ಲ ಈ ಕಮೆಂಟ್ ಲೇಲ್ಯಾಂಡ ಕ್ಯಾಂಟ್ರು ನಾಲ್ಕಿದೆ.
ಓಕೆ, ಕ್ಯಾಂಟರ್ ನಾಲ್ಕು. ಸ್ವಂತ ನಿಮ್ಮದು ಸ್ವಂತ ಗಾಡಿ?
ಹಾಂ, ಹ್ಞೂ, ಸ್ವಂತ ಗಾಡಿ.
ಆರು ಗಾಡಿ ಇದ್ರೆ ಸ್ವಂತ ಬರ್ತೀರಾ?
ಹ್ಞೂ, ಅದು ನಮ್ಮ ದೊಡ್ಡಣ್ಣ ಮೇಂಟೆನೆನ್ಸ್ ಮಾಡ್ತಾನೆ ಅವೆಲ್ಲ ಗಾಡಿ.
ಓಕೆ
ಈಗ ನನ್ನ ಗಾಡಿ ನನ್ನ ಖರ್ಚಿಗೂ ನನಗೆ ಕಂತಿಗೆ ಕರೆಕ್ಟಾಗಿ ಬಿಡ್ತೈತಿ ಲೆವೆಲ್.
ಓಕೆ, ಚೆನ್ನಾಗಿದೆ ಈ ಬಿಸ್ನೆಸ್ಸು.
ಹ್ಞೂ, ಚೆನ್ನಾಗಿದೆ, ಏನಿಲ್ಲ ಅಂತ ನಿದ್ದೆ ಕೆಟ್ಟಬೇಕು.
ಎಷ್ಟು ವರ್ಷದಿಂದ ಇದೇ ಬಿಸ್ನೆಸ್ ಮಾಡ್ಕೊ ಬಂದಿದ್ದೀರಾ?
ಆರು ವರ್ಷದಿಂದ.
ಆರು ವರ್ಷ.
ಅದು ಹಮಾಲಿ ತಾಕತ್ತಿರೋ ಮಟ್ಟ ಹಮಾಲಿ ಮಾಡೋದು.
ಹಾಂ,
ಅದ್ರ ಮ್ಯಾಗ ಹಮಾಲಿ ಮಾಡೋಂಗಿಲ್ಲ, ಮತ್ತು ಬೇರೆ ಕೆಲಸ ಬರೋಂಗಿಲ್ಲ ನಮಗೆ.
ಓಕೆ.
ಇದಕ್ಕೇನೈತಿ, ಇನ್ನೊಂದು ಆ ತಾಕತ್ತು ಮುಗಿದ್ರೆ ಅಂದರೂ ಇನ್ನು ನಾಲ್ಕೈದು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ ನಡಿತೈತಿ.
ಬೇರೆ ಡ್ರೈವರ್ ಹಾಕಿ ಓಡಿಸ್ಬೋದು.
ಹಾಂ,
ಓಕೆ, ಇನ್ನೊಂದು ಜಾಸ್ತಿ ಗಾಡಿ ಮಾಡ್ಬೇಕಂತಿದ್ದೀರಾ?
ಇನ್ನೂ ಮಾಡ್ಬೇಕಂತೀವಿ. ಮತ್ತು ಇದು ಮುಂದಿನ ತಿಂಗಳು ಎರಡು ಗಾಡಿ ಬರ್ತಾವೆ, ಹದಿನಾಲ್ಕು ಟೈರು.
ನಿಮ್ಮದೇ ಸ್ವಂತ?
ಹ್ಞೂ ಹ್ಞೂ
ಯಾವ ಥರ ಐಟಮ್ ತುಂಬಿ?
ಇದು ಮೀನಾದ ಹೊಡಿತೀವಿ ನಾವು.
ಮೀನಾ?
ಮೀನು.
ಹುಬ್ಳಿಯಲ್ಲಿ ಮೀನು ಬರುತ್ತಾ?
ಹಾಂ, ಕೆರೆ ಮೀನು, ಕೆರೆ ಮೀನು ಅಲ್ಲೇ ಬರುತ್ತೆ.
ಓಕೆ, ಅಂದರೆ ಎಲ್ಲಿಂದ?
ಹ್ಞೂ ಆಂಧ್ರ.
ಆಂಧ್ರದಿಂದ ಹುಬ್ಳಿ ಬರುತ್ತೆ.
ಹ್ಞೂ ಆಂಧ್ರ, ಹೈದ್ರಾಬಾದು, ತಮಿ ತಮಿಳ್ನಾಡು, ಕಾಕಿನಾಡ.
ಓಕೆ, ರೆಗ್ಯುಲರ್ ಮೀನಾನೇನಾ ಮತ್ತು ಬೇರೆ ತುಂಬಲ್ಲ?
ಹ್ಞೂ ಬೇರೆ ತುಂಬ್ತೀವಿ ಯಾವಾಗಾರು ಒಮ್ಮೆ.
ಓಕೆ, ಅಂದ್ರೆ ಬೇರೆ ಅಂದ್ರೆ ಯಾವ ಥರ ಐಟಮ್ ತುಂಬ್ತೀರಾ?
ಹ್ಞೂ ಹಸಿ ತರಕಾರಿ, ಮೆಣಸಿನ್ಕಾಯಿ, ಅರ್ಜೆಂಟ್ ಮಾಲು ಹೊಡೆಯೋದು ಅಷ್ಟೇ.
ಓಕೆ ಓಕೆ, ಬಾಡಿಗೆ ಚೆನ್ನಾಗಿರುತ್ತೆ,
ಹ್ಞೂ ಹಾಗಂದ್ರೆ ಮಳೆ ಬಂತು ತೊಳೆದ್ರು ಅದು ನಡಿತೈತಿ. ಮತ್ತು ಇದು ಒಣ ಮಾಲು ತುಂಬಿ ತು ಅದು ತೊಳೆದು ರೊಕ್ಕ ಕೊಡಪ್ಪ, ಅದು ತುಂಬಿ ಹೋಗಪ್ಪ, ಯಾರಿಗೆ ಬೇಕ್ರಿ ಅದು?
ಆ ಥರ ಆಗುತ್ತೆ.
ಹ್ಞೂ
ಯಾವುದಕ್ಕೆ ಜಾಸ್ತಿ ಬಾಡಿಗೆ ಇದೆ ನಿಮ್ಮ ಕಡೆ?
ಮೀನಾ ಮೀನಾ ಮೀನಾ.
ಮೀನಾಗೆ.
ಹಾಂ,
ಇದುವಾಗ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಬಂದಿರೋದು?
ಇದು ಮುನ್ನೂರು ಕ ಇದು ಉಡುಪಿಗೆ ಉಡುಪಿಗೆ ಹೋಗಿ ಹುಬ್ಳಿಗೆ ಹೋಗೋ ಮಟ್ಟ ಅಂದ್ರೆ ಆರುನೂರು ಕಿಲೋಮೀಟ್ರ್ ಆಗ್ತದೆ.
ಅಂದರೆ ಹುಬ್ಬಳ್ಳಿಯಿಂದ ಉಡುಪಿ ಹೋಗಿ ಮತ್ತು ಹುಬ್ಬಳ್ಳಿ ಹೋಗು ಆರುನೂರು.
ಹಾಂ,
ಬಾಡಿಗೆ ಎಷ್ಟಾಗುತ್ತೆ?
ಒಂಬತ್ತುವರೆ ಸಾವಿರ,
ಒಂಬತ್ತುವರೆ ಸಾವಿರ. ಅಂದರೆ ಡೀಸೆಲ್ ಎಷ್ಟು ಬೇಕಾಗುತ್ತೆ?
ಐದು ಸಾವಿರ ಖರ್ಚು ಬರ್ತೈತಿ.
ಐದು ಸಾವಿರ, ನಾಲ್ಕು ಸಾವಿರ ಲೆಕ್ಕ ಉಳಿಯುತ್ತೆ.
ಹಾಂ,
ಅಂದರೆ ಎಷ್ಟು ದಿನಕ್ಕೆ?
ಒಂದು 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 ರಾತ್ರಿ, ಒಂದು ದಿನಕ್ಕೆ.
ಒಂದು ದಿನಕ್ಕೆ?
ಹ್ಞೂ ಒಂದು ರಾತ್ರಿ, ಒಂದು ಇಡೀ ದಿನ.
ಓಕೆ,
ಟ್ರಿಪ್ ಹನ್ನೆರಡು ಹದಿಮೂರು ಟ್ರಿಪ್ ಕುಂದಿರ್ತಾವೆ.
ಒಂದು ತಿಂಗಳಿಗೆ ಮೀನಾ?
ಬೆಂಗಳೂರು ಸೈಡ್ ಜಾಸ್ತಿ ಇರ್ತೈತಿ. ಹಾಂ, ಅದಕ್ಕೆ ನಾವು ಎಂಬತ್ತು ಬಾಕ್ಸ್ ಹಾಕಿ ಹದಿನೇಳು ಸಾವಿರ ಹದಿನೆಂಟು ಸಾವಿರ ಬಾಡಿಗೆ ತೊಗೊತೀವಿ.
ಹಾಂ, ಓಕೆ,
ಅದ್ರಾಗ ಮತ್ತೆ ಉಳಿತೈತಿ ಗಾಡಿ ಎಲ್ಲ ಖರ್ಚು ತೆಗೆದು ಎಂಟು ಸಾವಿರ ಹತ್ತು ಸಾವಿರ ಉಳಿತೈತಿ.
ಒಂದು ದಿನಕ್ಕೆ?
ಹಾಂ, ಎರಡು ಎರಡು ದಿನ ಹಿಡಿತು.
ಓಕೆ,
ಒಂದು ದಿನ ಹೋಗೋಕೆ ಒಂದು ರಾತ್ರಿ ಹೋಗ್ತೀವಿ ಅಂದ್ರೆ ಮತ್ತು ಬರೋ ಮಟ್ಟ ಅಂದ್ರೆ ನಾಲ್ಕೈದು ಗಂಟೆ ಆಕೈತಿ.
ಹಾಂ, ಓಕೆ
ಎರಡು ದಿನಕ್ಕೆ ನಾ ಎಂಟು ಸಾವಿರ ರೂಪಾಯಿ.
ಓಕೆ, ದುಡಿಮೆ ಚೆನ್ನಾಗಿದೆ ಹಾಗಿದ್ರೆ.
How,
okay, ನಿಮ್ಮ ಸ್ವಂತ ಮೀನಾ?
ಸ್ವಂತ ಸ್ವಂತ ಮೀನೇನು ನಾ ಬಾಡಿಗೆ ಹೊಡೋದು ಅಷ್ಟೆ.
ಹಾಂ, ಬಾಡಿಗೆ, ಟ್ರಾನ್ಸ್ಪೋರ್ಟ್ ಲೋಡು, ಟ್ರಾನ್ಸ್ಪೋರ್ಟ್ ಆಫೀಸ್ ಖರ್ಚು
ಹಾಂ ಹ್ಞೂ ಆಫೀಸ್ ಖರ್ಚು ಆರುನೂರು.
ಆರುನೂರು ಕೊಡ್ತೀರಾ? ಅಂದರೆ ಮತ್ತೆ ಟೋಲ್ ಖರ್ಚೇನಿಲ್ವಾ?
ಟೋಲ್ ಖರ್ಚು ನಮ್ದು.
ಅದು ಎಷ್ಟು ಬರುತ್ತೆ?
ಈಗ ಉಡುಪಿಗೆ ಹೋಗಿ ಬರೋ ಮಟ್ಟ ಅಂದ್ರೆ ಏಳ್ನೂರು ರೂಪಾಯಿ ಬರ್ತೈತಿ.
ಈ ಗಾಡಿಗೆ ಎಷ್ಟು ಟೋಲ್ ಕಟ್ಟಾಗುತ್ತೆ?
ಏಳ್ನೂರು ರೂಪಾಯಿ.
ಒಂದು ಟೋಲಿಂದ?
ಹಾಂ, ಹೋಗಿ ಬರೋ ಮಟ್ಟ.
ಪ್ರತಿ ಟೋಲಿಂದ ಎಷ್ಟು ಕಟ್ಟಾಗುತ್ತೆ
ಇದು ನೂರ ಮೂವತ್ತೈದು ಐತಿ.
ಈ ಟೋಲಿಗೆ?
ಹಾಂ,
ಓಕೆ, ಇದಕ್ಕೆ ಮತ್ತೆ ವಿ ತರ್ಟಿಗೆ ಹೆಚ್ಚು ಕಡಿಮೆ ಇದೆಯಾ?
ಇಲ್ಲ, ಸೇಮ್ ಸೇಮ.
ಸೇಮ್ ಸೇಮ್. ಇದಕ್ಕೆ ಇನ್ಶೂರೆನ್ಸ್ ಮತ್ತು ಟ್ಯಾಕ್ಸ್ ಎಲ್ಲ ಎಷ್ಟು ಕಟ್ತೀರಾ
ಇದಕ್ಕೆ ಇನ್ಶೂರೆನ್ಸ್ ಹದಿನೆಂಟು ಸಾವಿರ ರೂಪಾಯಿ ಇನ್ಶೂರೆನ್ಸ್.
ವರ್ಷಕ್ಕೆ?
ಹಾಂ, ಇದಕ್ಕೆ ಟ್ಯಾಕ್ಸ್ ಮೊದ್ಲು ಕಟ್ಟಿ ತೊಗೊಂಬರ್ತೀವಿ ನಾವು.
ಹಾಂ, ಟ್ಯಾಕ್ಸು, ಲೈಫ್ ಟ್ಯಾಕ್ಸು.
ಹ್ಞೂ ಹಾಂ, ಇದಕ್ಕೆ ಟ್ಯಾಕ್ಸ್ ಇರೋಂಗಿಲ್ಲ.
ಓಕೆ ಓಕೆ, ಮತ್ತು ಟೈರ್ ಖರ್ಚೆಲ್ಲ ಎಷ್ಟು ಬರುತ್ತೆ?
ಟೈರ್ ಖರ್ಚು ಆರು ತಿಂಗಳಕ್ಕೊಮ್ಮೆ ಹನ್ನೆರಡು ಸಾವಿರ ರೂಪಾಯಿ.
ಆರು ತಿಂಗಳಿಗೊಮ್ಮೆ ಬೇಕಾಗುತ್ತಾ ಟೈರು?
ಹ್ಞೂ ಎರಡು ಟೈರ್ ಬೇಕಾ.
ಎರಡು ಬ್ಯಾಕ್ ಸೈಡಿಗೆ.
ಹ್ಞೂ
ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಒಂದು ವರ್ಷ ಬರುತ್ತೆ ಅಂತ.
ಹೌದು, ಚಲೋ ಹೊಡ್ಕೊಂತ ಆರಾಮ್ ಹೊಡ್ಕೊಂತ ಯಾವಾಗ ವಾರದಾಗ ಒಂದು ಬಾಡಿಗೆ ಹೋಗಿ ಮತ್ತು ಮನೆ ಕಡೆ ಕುಂದಿರ್ತೀವಿ.
ಹ್ಞೂ ಹ್ಞೂ
ನಮ್ಗೆ ಅರ್ಜೆಂಟ್ ಹೊಡಿತೀವಿ ನಾವು, ತ್ಯಾಗ ಪಗ್ ಹೊಡೆ ನೋಡೋಂಗಿಲ್ಲ.
ಹ್ಞೂ
ಟೈರ್ ಹೊಡೆದ್ರೆ ಹೊಸ ಟೈರ್ ಹೊಡೆದ್ರು ಹಾಕ್ಬೇಕು, ಹಳೆ ಟೈರ್ ಹೊಡೆದ್ರು ಹಾಕ್ಬೇಕು. ಹ್ಞೂ ಹ್ಞೂ ಯಾವ ಸಿ ಎಟ್ ಜಾಸ್ತಿ ಯೂಸ್ ಮಾಡೋದು.
ಓಕೆ, ಅಂದರೆ ಎಮ್ ಆರ್ ಎಫ್ ಯೂಸ್ ಮಾಡ್ತೀರಾ?
ಈ ಕಂಪ್ನಿ ಟೈರ್ ಇನ್ನೂ ಇವು ಸಿ ಎಟ್ ಟೈರ ಯೂಸ್ ಮಾಡೋದು.
ಹಾಂ, ಇದಕ್ಕೆ ಆನ್ ರೋಡ್ ಪ್ರೈಸ್ ಎಷ್ಟಿದೆ?
ಇದಕ್ಕೆ ಒಂಬತ್ತು ಎಪ್ಪತ್ತೈದು.
ಒಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರ.
ಹ್ಞೂ.
ಓಕೆ. ಇದಕ್ಕೆ ಎ ಸಿ ಇಲ್ವಲ್ವ?
ಇಲ್ಲ ಇಲ್ಲ, ಎ ಸಿ ಇದ್ರೆ ಮತ್ತು ಒಂದು ಹತ್ತು ಹತ್ತು ಲಕ್ಷ ಎಪ್ಪತ್ತೈದು ಸಾವಿರ, ಒಂದು ಒಂದು ಲಕ್ಷ ಜಾಸ್ತಿ ಆಕೈತಿ.
ಒಂದು ಲಕ್ಷ ಜಾಸ್ತಿ ಆಗುತ್ತೆ. ನಾನು ನಾನ್ ಎ ಸಿ ತಗೊಂಡಿರೋದು.
ಹ್ಞೂ.
ಇದಕ್ಕೆ ಸೇಫ್ಟಿ ಏನಿಲ್ಲ ಅಲ್ವಾ?
ಸೇಫ್ಟಿ ಏನಿಲ್ಲ.
ಓಕೆ.
ತೊಗೊಂಡು ಹೋಗಿ ಹೋಗ ಎಟ್ಟು ಅಂದ್ರೆ ಖಲಾಸ್ ಪಿಕ್ಚರ್. ಹೈದ್ರಾಬಾದ್ ಲೈನಿಗೆ ನಮ್ಮ ಮೆಣ್ಸಿನ್ಕಾಯಿ ಈಗ ಸೀಸನ್ ಇತ್ತಿಲ್ಲ, ಕಮ್ಮಿ ಈಗ ಕಮ್ಮಿ ಕಮ್ಮಿ ಅಲ್ಲ ಅಂದರೂ ಹುಬ್ಳಿ ಗಾಡಿ ನಲ್ವತ್ತೈವತ್ತು ಗಾಡಿ ಹೋಗವು.
ಹಾಂ ಹಾಂ ಒಂದು ಮಂತಿಗೆ, ತಿಂಗಳಿಗೆ?
ಹ್ಞೂ, ತಿಂಗಳಿಗೆ ಇರೋದು ಒಂದು ತಿಂಗಳು ಸೀಸನ್ ಅದು.
ಓಕೆ. ಅಂದರೆ ಯಾವ ಟೈಮಲ್ಲಿ?
ರಾತ್ರಿ.
ಜೂನ್ದಲ್ಲಿ?
ಹಾಂ, ಜೂನ್ದಲ್ಲಿ.
ಅದಕ್ಕೆ ಹೋಗಿದ್ದೀರ ನೀವು?
ಹಾಂ, ನಾವು ಅದ ನಾವು ಮೀನ ನಮ್ಮ ಮೀನ ಜಾಸ್ತಿ ಇತ್ತು ಅವಾಗ.
ಏನಕ್ಕೋಸ್ಕರ?
ಹುಬ್ಳಿ ಹೈವೇ ಅಲ್ಲಿಂತ್ರ ಹುಬ್ಳಿಲಿಂತ್ರ ತುಂಬಿ ಹತ್ತು ತಾಸು ಕೊಡ್ತಾರೆ.
ಹಾಂ,
ಆರುನೂರು ಕಿಲೋಮೀಟ್ರ್ ಐತಿ.
ಹೈದ್ರಾಬಾದ್.
ಹಾಂ, ಆರುನೂರು ಕಿಲೋಮೀಟ್ರ್ ಹೋಗಂಗಿಲ್ಲ ಹತ್ತು ತಾಸಿಗೆ.
ಹಾಂ. ಹ್ಞೂ.
ಹನ್ನೊಂದು ತಾಸು ಹನ್ನೆರಡು ತಾಸು ಗಾಡಿ ಹೋಗ್ತೈತಿ. ಇವು ಹತ್ತು ತಾಸಿಗೆ ಹ್ಞೂ ಅಂದ ಎಂಬತ್ತು ಕಾಟ ಹಿಡ್ಕೊಂಡು ಹೋಗ್ಬಿಡ್ತಾವೆ. ಕಟ್ ಬಂತಂದ್ರೆ ಅದೇ ಎಂಬತ್ತರಾಗ ಸ್ಪೀಡ್ ಹೊಡಿತಾವೆ, ಹೊಡೆದು ಬಿಡ್ತಾವೆ. ಅವು ಗಾಡಿ ಪಲ್ಟಿ ಹೊಡ್ಕೊಂಡು ಹೋಗ್ಬಿಡ್ತೈತಿ.
ಸ್ಪಾಟ್ ಔಟು.
ಹ್ಞೂ.
ಹೋಗೋದೇ ಇಲ್ವಾ?
ಹೋಗೋದಿಲ್ಲ, ಚಾನ್ಸೇ ಇಲ್ಲ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಅಷ್ಟೆಲ್ಲ ಓಡಿಸ್ಲಿಕ್ಕೆ ಸಾಧ್ಯ ಇಲ್ವಾ?
ಹನ್ನೆರಡು ತಾಸು ಬೇಕು.
ಹನ್ನೆರಡು ತಾಸು ನೀವು ಓಡಿಸಿದ್ದೀರಾ?
ಹಾಂ,
ಎಷ್ಟು ಬಾಡಿಗೆ ಕೊಡ್ತಾರೆ?
ಅದಕ್ಕೆ ಹನ್ನ ಹದಿನೆಂಟು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಅಲ್ಲಿಂದ ಮತ್ತೆ ರಿಟರ್ನ್ ಬಾಡಿಗೆ ಇರುತ್ತಾ?
ಹ್ಞೂ ಹ್ಞೂ ಅಲ್ಲಿ ಟ್ರಾನ್ಸ್ಪೋರ್ಟ್ ಹೆಚ್ಚು ತುಂಬ್ಕೊಂಬರ್ಬೇಕು.
ರಿಟರ್ನ್ ಏನು ತುಂಬ್ಕೊ ಬರ್ತೀರಾ? ಸಿಗತ್ತೆ, ಹಾಲ್ಟಿಂಗ್ ಆಗಲ್ಲ?
ಸಿಗುತ್ತೆ. ಇಲ್ಲ ಇಲ್ಲ, ಒಂದಿನ ಆದರೂ ಒಂದು ದಿನ ಹಾಲ್ಟಿಂಗ್.
ಹಾಲ್ಟಿಂಗು ಬಾಡಿಗೆ ಚೆನ್ನಾಗಿರುತ್ತೆ.
ಗಾಡಿ ಚೆನ್ನಾಗಿ.
ಓಕೆ. ಇವಾಗ ಈ ಗಾಡಿ ನೀವು ಲಾಂಗ್ ಅಂತಂದ್ರೆ ಎಲ್ಲಿ ಮಟ್ಟ ಹೋಗಿದ್ದೀರಾ?
ನಾನು ವಿಜಯವಾಡ, ಹೈದ್ರಾಬಾದ್ರಿಂದ ಮುನ್ನೂರು ಕಿಲೋಮೀಟ್ರು, ಎರಡು ನೂರ ಐವತ್ತು.
ವಿಜಯ ವಿಜಯವಾಡ.
ಹಾಂ, ಈ ಮೀನನ್ನು ತೊಗೊಂಬರಕ್ಕೆ.
ಏನು ತುಂಬಿ? ಮೀ ಬರೀ ನೀವು ಮೀನಾನೇ ತುಂಬುದಾ?
ಹಾಂ, ನಾವು ಮೀನನ್ನು ತುಂಬಿ ಒಂದು ನಾವು ಈಗ ಈಗ ಹೋಗೋ ಬಂದ್ರೆ ಒಂದು ನಾಳೆ ಮತ್ತೆ ರಾ ಒಂದಿನ ಸೂಟಿ ಗಾಡಿಗಿದೆ ರೆಸ್ಟ್.
ನೀವು ನೀವು ಮನೇಲೇ ಇರೋದು?
ಹಾಂ, ಮನೇಲಿ ಇರೋದು.
ಓಕೆ.
ಮತ್ತು ಮಾರನೇ ದಿವ್ಸ ಮತ್ತೆ ತುಂಬೋದು.
ಆ ಥರ ಮತ್ತೆ ಬೇರೆ ಡ್ರೈವರ್ ಇಟ್ಟಿದ್ದೀರಾ?
ಹ್ಞೂ. ಇಲ್ಲ ಇಲ್ಲ ಇಲ್ಲ,
ಇದು ಈ ಥರ ಗಾಡಿ ಸ್ವಂತ ಮಾಡೋರಿಗೆ ಏನಂತೀರಾ ಇವಾಗ
ಸ್ವಂತ ಮಾಡ್ರೆ ಈಗ ನಮ್ಮಲ್ಲಿದ್ದ ಬಾಡಿಗೆ ಇಲ್ಲ.
ಈ ಥರ ಗಾಡಿಗೆ?
ಹಾಂ, ನಮ್ಮಲ್ಲಿ ಬಾಡಿಗೆ ಇಲ್ಲ.
ಹಾಂ. ಓಕೆ. ಏನಕ್ಕೆ?
ಜಾ ಗಾಡಿ ಜಾಸ್ತಿ.
ತುಂಬ ಗಾಡಿ ಆಗಿದೆ.
ಹ್ಞೂ, ನಾವು ಒಂಬತ್ತು ಸಾವಿರ ಬಂದೀನಿ, ಮತ್ತೊಬ್ಬ ಬಂದ ಎಂಟು ಸಾವಿರ ರೂಪಾಯಿ ಹೋಗ್ಕೊಂಡು ಸೌಕಾರ ತುಂಬ್ರಿ.
ಆ ಥರ ಲಾಸಲ್ಲೂ ನಡೆಸ್ತಿದ್ದಾರೆ.
ಹಾಂ, ನಮ್ದು ಏನೈತಿ ಇದು ಫಿಕ್ಸ್ ಐತಿ. ನಮ್ದು ಅಂದ್ರೆ ಬಾಡಿಗೆ ಹೋಗೋದು ಒಂದು ತಿಂಗ್ಳಿಗೆ ಪೇಮೆಂಟ್ ಆಕೈತಿ ನಮ್ದು. ಒಂದು ತಿಂಗ್ಳ ಮಟ್ಟ ಅವ್ನ ರೊಕ್ಕ ಇವ ನಡ್ಸ್ಕೊಂತಾನೆ.
ಓಕೆ. ಆ ಥರ ಕೈಯಿಂದ ನೀವು ನಡೆಸ್ತಾ ಇರಬೇಕು.
ಹಾಂ ಹಾಂ, ಈಗ ಕೈಲಿಂತ್ರ ನಾವು ಡೀಸೆಲ್ ಹಾಕೊಂಬಂದಿದ್ದು, ಡೀಸೆಲ್ಲ ಫಾಸ್ಟ್ಯಾಗ ಎಲ್ಲ.
ನೀವು ಕೈಯಿಂದನೇ ಹಾಕೊ ಬಂದಿರೋದು.
ಹಾಂ,
ಓಕೆ.
ತಿಂಗ್ಳಕ್ಕೊಮ್ಮೆ ರೊಕ್ಕ.
ತಿಂಗಳಿಗೆ ಎಷ್ಟಾಗತ್ತೆ ಟೋಟಲ್ ಅಮೌಂಟು?
ಈಗ ಇದು ಸೀಸನ್ ಮಳೆಗಾಲದಲ್ಲಿ ಸೀಸನ್ ಇರೋಂಗಿಲ್ಲ ಜಾಸ್ತಿ.
ಮೀನಾ?
ಹಾಂ, ಮೀನು ತಿನ್ನೋದು ಕಡಿಮೆ ಇಲ್ಲ ಮಂದಿ.
ಹಾಂ,
ಅದಕ್ಕೇನಾಕೈತಿ, ಮೂವತ್ತರಿಂದ ನಲ್ವತ್ತು ಮಟ್ಟ ಆಕೈತಿ.
ಖರ್ಚು ತಿಂಗಳಿಗೆ ಬರೀ ಡೀಸೆಲ್ ಖರ್ಚು.
ಹಾಂ ಹಾಂ ಹಾಂ, ಡೀಸೆಲ್ ಖರ್ಚು
ಈ ಅಡ್ವಾನ್ಸ್ ಕೊಡ್ತಾರೆ ಆದರೆ ಅವರು.
ಕೊಡ್ತಾರೆ, ಒಂದೊಂದು ಸಲ ಕೊಡ್ತಾರೆ, ಒಂದೊಂದು ಸಲ ಕೊಡೋಂಗಿಲ್ಲ. ಇಬ್ರು ಎಷ್ಟು ಈಗ ಎಷ್ಟು ಹೋಕೈತಿ ಅಷ್ಟು ಕೊಡ್ತಾರೆ.
ಹ್ಞೂ, ಕೊಟ್ಟರೆ ಎಷ್ಟು ಕೊಡ್ತಾರೆ?
ಹೋಗಿ ಬರೋಕೆ ಎಷ್ಟು ಹೋಕೈತಿ, ಐದು ಸಾವಿರ ಬರ್ತೈತಿ, ಐದು ಸಾವಿರ ತೊಗೊಂಡು ಹೋಗ್ತಾರೆ.
ಹ್ಞೂ, ಅವ್ರಿಗೆ ಗೊತ್ತಿರತ್ತೆ ಎಷ್ಟು ಲಾಭ ಆಗತ್ತೆ ಅಂತ, ಅವ್ರಿಗೆ ಗೊತ್ತಿರತ್ತೆ.
ಹಾಂ ಹ್ಞೂ
ಅವ್ರದ್ದು ಸಹ ಗಾಡಿ ಇದೆಯಾ?
ಅವ್ರದ್ದು ದೊಡ್ಡ ಗಾಡಿ ಇದೆ, ಐಚರು ಐಚರ್ ಒಂದಿದೆ, ಟಾಟಾ ಎರಡು ಗಾಡಿ ಇದೆ.
ಆದರೂ ಸಹ ಬೇರೆಯವ್ರಿಗೆ ಲೋಡ್ ಕೊಡ್ತಾರೆ.
ಅಲ್ಲಿ ಬೇರೆ ದೂರ ಅಂದರೆ ಮೂವತ್ತೈದು ಬಾಕ್ಸ್ ಹೋಗೋದು ಇರ್ತೈತಿ, ಮೂವತ್ತು ಬಾಕ್ಸ್ ನಲ್ವತ್ತು ಬಾಕ್ಸ್.
ಹ್ಞೂ,
ಈಗ ದೊಡ್ಡ ಗಾಡಿ ಕಳ್ಸೋಕೆ ಬರೋಂಗಿಲ್ಲ ಇಲ್ಲಿ.
ಹಾಂ
ಮುನ್ನೂರ ಮೂವತ್ತು ಕಿಲೋಮೀಟ್ರಿಗೆ ಐದು ಸಾವಿರ ಆರು ಸಾವಿರ ರೂಪಾಯಿ ಡೀಸೆಲ್, ಎರಡು ಸಾವಿರ ರೂಪಾಯಿ ಟೋಲ್, ಮೂರು ಎರಡು ಸಾವಿರ ರೂಪಾಯಿ ಪಗಾರ.
ಹಾಂ,
ಫಾಯ್ದೆ ಉಳ್ದಿದ್ದು ಅವ್ರಿಗೆ ಕೊ ಡ್ರೈವರ್ಗೆ ಕೊಡ್ಬೇಕಾಗತ್ತೆ.
ಲಾಸ್ ಆಗತ್ತೆ ಅವರಿಗೆ, ಅದಕ್ಕೆ ನಿಮ್ಗೆ ಕೊಡ್ತಾರೆ.
ಹಾಂ, ಅದು ಅದೇ ಹತ್ತು ಹನ್ನೆರಡು ಸಾವಿರ ರೂಪಾಯಿ, ಹತ್ತು ಎಂಟು ಎಂಟೂವರೆ ಸಾವಿರದಾಗ ನಾವು ಹೋಗಿ ಬಂದ್ಬಿಡ್ತೀವಿ.
ಸ್ವಂತ ಆಗತ್ತೆ ನಿಮಗೆ.
ಹಾಂ
ನೀವು ಡ್ರೈವರು ಇಟ್ಟಿದ್ದೀರಾ?
ಹಾಂ ಹಾಂ
ಅವ್ರಿಗೆ ಎಷ್ಟು ಸ್ಯಾಲ್ರಿ ಕೊಡ್ತೀರಾ
ಟ್ರಿಪ್ಗೆ ಹೋಗಿ ಬಂದ್ರೆ ಹನ್ನೆರಡು ಹನ್ನೆರಡು ನೂರು ಹದಿಮೂರು ನೂರು ರೂಪಾಯಿ ಅದು.
ಒಂದು ಟ್ರಿಪ್ಪಿಗೆ?
ಹಾಂ, ನಮ್ಮ ಡೈಲಿ ಲೆಕ್ಕ ಇರಂಗಿಲ್ಲ ನಮ್ಗೆ.
ಓಕೆ. ಹಾಂ,
ಯಾವಾಗ ಇರ್ತೈತಿ ಹೋಗೋದು, ಖಾಲಿ ಮಾಡೋದು. ಗಾಡಿ ನಮ್ದು ತೊಗೊಂಬಂದು ನಾ ಎಲ್ಲಿ ಕೊಟ್ಟಿರ್ತೀನಿ ಅಲ್ಲಿ ಕೊಟ್ಟರೆ ಹನ್ನೆರಡು ರೂಪಾಯಿ ಹನ್ನೆರಡು ನೂರು ತೊಗೊಳೋದು, ಹೋಗೋದು ಮನೆಗೆ.
ಅಷ್ಟೇ. ಜಾಸ್ತಿ ಅಂದ್ರೆ ಎಷ್ಟು ಕಿಲೋಮೀಟರ್ ಓಡಿಸ್ಬೋದು ಒಂದು ದಿನಕ್ಕೆ?
ಒಂದು ದಿನಕ್ಕೆ ನಾವು ಓಡಿಸಿದ್ದು ಮೊನ್ನೆ ಹೋಗಿದ್ದು ನಾವು ವಿಜಯವಾಡ ಕಡೆ, ನಾನ್ ಸ್ಟಾಪ್ ಒಂದು ಸಾವಿರ ಕಿಲೋಮೀಟ್ರ್, ಒಂಬೈನೂರು ಒಂಬೈನೂರ ಐವತ್ತು ಕಿಲೋಮೀಟ್ರ್ ಹೊಡೆದ್ವಿ ನಾನ್ ಸ್ಟಾಪ್.
ಒಂದು ದಿನಕ್ಕೆ
ಹಾಂ, ಒಂದು ರಾತ್ರಿ ಒಂದು ದಿನ.
ಏಯ್ಟಿ ನೈಂಟಿ
ಹಾಂ, ಏಯ್ಟಿ ಲಾಸ್ಟ್ ಇದೆ ಹೋಗೋದು.
ಹೋಗೋದು.
ಈ ಗಾಡಿ ಇದೀವಲ್ಲ ಇಂಟ್ರಾವು ಏಯ್ಟಿ ಲಾಸ್ಟ್, ಯಾವ ಗಾಡಿನೂ ಹೋಗೋಲ್ಲ.
ಹ್ಞೂ, ಲಾಕ್ ಮಾಡಿದ್ದಾರೆ.
ಎಲ್ಲ
ಓಕೆ.
ಇದಕ್ಕೆ ಹೊಡಿಬೇಕಂದ್ರೆ ಲೋಡ್ ಹಾಕ್ಕೋಬೇಕು, ಲೋಟಲ್ಲಿ ಹೊಡಿಬೇಕು.
ಹ್ಞೂ,
ನೂರ ಮೂವತ್ತು ನೂರ ಹತ್ತು ಹೋಕೈತಿ.
ತುಂಬ ಜಾಸ್ತಿ ಓಡಿಸ್ತಾ ಹೋದಾಗೆ ಕಂಟ್ರೋಲ್ ಸಿಗತ್ತೆ ನಿಮಗೆ?
ಸಿಗುದು ಮಾಡಿದ್ರೆ ಡ್ರೈವರ್ ಡ್ರೈವರ್ ಕಡೆ ಇರ್ಬೋದು.
ಡ್ರೈವರ್ ಕಡೆ ಇದೆ.
ಹಾಂ,
ಹಾಂ, ಸ್ವಲ್ಪ ಜನ ಹೇಳ್ತಾರೆ ಕಂಟ್ರೋಲ್ ಸಿಗಲ್ಲ ಅಂತ.
ಕಂಟ್ರೋಲ್ ಸಿಗಲ್ಲ ಅಂದ್ರೆ ಯಾವ ನಡ್ಸಕ್ಕೆ ಬರಂಗಿಲ್ಲ ಅವ್ನು. ಡ್ರೈವರ್ ಕಂಟ್ರೋಲ್ ಮಾಡವ ಅವ ಇದ್ರೆ ಕಂಟ್ರೋಲ್ ಮಾಡ್ತಾನೆ, ಇಲ್ಲಾಂದ್ರೆ ಹೋಗಿ ತೊಗೊಂಡು ಹೋಗಿ ಹೇರ್ತಾನೆ.
ಓಕೆ, ಅಂದರೆ ತುಂಬ ಸ್ಪೀಡ್ ಹೋಗಿದ್ರು ಕಂಟ್ರೋಲ್ ಸಿಗಲ್ಲ ಅಂತ ಹೇಳ್ತಾರೆ, ಅದಕ್ಕೆ.
ಹಾಂ, ಜಾಸ್ತಿ ಲೋಡ್ ಹಾಕ್ಕೊಂಡು ಲೋಟಲ್ಲಿ ಹೊಡಿಬಾರ್ದು, ಸಿಗುತ್ತೆ.
ಸಿಗತ್ತೆ ಆದರೆ. ಓಕೆ, ಇದರಲ್ಲಿ ಜಾಸ್ತಿ ಅಂದರೆ ಎಷ್ಟು ಟನ್ ಏರಿದ್ದೀರಾ?
ನಾನು ನಾಲ್ಕು ಟನ್ ಲಾಸ್ಟ ನಾ ನಾ ಹೇರಿದ್ದೆ.
ಅದಕ್ಕಿಂತ ಜಾಸ್ತಿ ಏರಿ.
ಇದಕ್ಕೆ ಬೇರೆದವ್ರು ಹಾಕ್ತಾರೆ, ಐದು ಟನ್ ಆರು ಟನ್ ಹಾಕಿದ್ರೆ.
ಓಕೆ, ಇದಕ್ಕೇನಾದರೂ ರೂಲ್ಸ್ ಅಂತ ಇದೆಯಾ? ಅಂದರೆ ಇದೇ ಥರ ಗೇರ್ ಕೊಡ್ತಾ ಇರಬೇಕು, ಇದೇ ಥರ ಬ್ರೇಕ್ ಅಪ್ಲೈ ಮಾಡಬೇಕು.
ಫಸ್ಟ್ ಗೇರ್ ಹಾಕಿ ಮೂವತ್ತು ಇಪ್ಪತ್ತು ಇಪ್ಪತ್ತೈದರನಾಗ ಸೆಕೆಂಡ್ ಗೇರು, ಮೂವತ್ತು ಸ್ಪೀಡ್ನಾಗ ಮೂರನೇ ಗೇರು.
ಓಕೆ ಓಕೆ,
ಹೆಂಗೆಂಗೆ ನೀವು ದಬಾಯಿಸಿ ರೇಸ್ ಮಾಡಿ ಕೊಡ್ತೀರಿ, ಅವು ಗೇ ಡೀಸೆಲ್ ಜಾಸ್ತಿ ಕುಡಿತೈತಿ. ಸ ಅಷ್ಟು ಲೆವೆಲ್ ಕೊಟ್ಕೊಂತ ಹೋದ್ರೆ ಅಷ್ಟು ಲೆವೆಲ್ ಎಷ್ಟು ಎವರೇಜ್ ಬರ್ತೈತಿ ಅಷ್ಟು ಎವರೇಜ್ ಬರ್ತೈತಿ ನಿಮ್ಗೆ.
ಲಾಭ ಆಗುತ್ತೆ.
ಹಾಂ, ಮತ್ತು ನನಗೆ ಗಾಡಿ ಹೊಡ್ಯಾಕೆ ಬರ್ತೈತಿ ತಡಿ ಅಂತೇಳಿ ಭಾವು ಅಂತ ಹೋಗೋದು, ಗೇರ್ ಹಾಕೋದು, ಭಾವು ಅಂತ ಹೋಗೋದು, ಗೇರ್ ಹಾಕೋದು ಅಂದ್ರೆ ಹದಿನಾಲ್ಕು ಹದಿನೈದು ಕೊಡೋದು ಬದ್ಲು ಹನ್ನೆರಡು ಹದಿಮೂರು ಅಷ್ಟು ಕೊಡೋದು.
Okay okay, thank you thank you so much.